ಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಸಿದ್ದು ಭಾವನನ್ನ ಆಚೆ ಕರ್ಕೊಂಡು ಬಂದಿರೋದ್ರಿಂದ ನಾನು ಅವಳ ಗಂಡ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಹೇಗಾದರೂ ಮಾಡಿ ಒಂದು ಕೆಲಸ ಬೇಕು, ದುಡಿಬೇಕು ಅಂತ ಹೇಳ್ತಾರೆ. ಅಣ್ಣ, ನೀನು ಕೆಲ್ಸಕ್ಕೆ ಹೋಗಿದ್ರೆ ಯಾರಾದರೂ ಒಪ್ತಾರಣ್ಣ ಅಂತ ಹೇಳ್ತಾರೆ. ಇಲ್ಲ ಕಣ, ಕೆಲಸ ಮಾಡಬೇಕು. ಹೀಗೆ ಸಿದ್ದು ಒಂದಾದ್ಮೇಲೆ ಒಂದು ಕೆಲಸ ಕೇಳ್ಕೊಂಡು ಹೋಗ್ತಾರೆ. ಅಣ್ಣ, ನಿಮಗೆ ಕೆಲಸ ಕೊಡೋದ ಸಾಧ್ಯ ಇಲ್ಲಣ್ಣ, ನೀವೇ 108 ಮಂದಿ ಕೆಲಸ ಕೊಡ್ತೀರಾ ಅಂತ ಹೇಳ್ತಾರೆ. ಇಲ್ಲಿ ಸಿದ್ದವರು ಮೂಟೆ ಹೇರ್ತಿರ್ತಾರೆ, ಅದನ್ನು ನೋಡ್ತಾರೆ ಭಾವನಾ ತಂದೆ. ನೋಡಿಬಿಟ್ಟು ಶಾಕ್ ಹೋಗ್ತಾರೆ. ಹಳೇಂದ್ರು ಮೂಟೆ ಹೊರೋದು, ನಾನು ಯಾರಿಗೋ ಸಹಾಯ ಮಾಡ್ತಿದ್ದಾರೆ ಅಂದ್ಕೊಂಡ್ರೆ ಇವರೇ ಕೆಲಸ ಮಾಡ್ತಿದ್ರಲ್ಲ, ಏನಾಯಿತು ಅಂತ ಅವ್ರು ನಿಂಬಾಳಿಸ್ಕೊಂಡು ಭಾವನಾ ತಂದೆ ಭಾವನಾ ನೋಡ್ಕೊಂಡು ಅವ್ರ ಮನೆಗೆ ಬರ್ತಾರೆ. ಭಾವನಾ ಇಲ್ಲಿರೋದು ನೋಡಿ ಒಂಥರ ಶಾಕ್ ಹೋಗ್ತಾರೆ. ಯಾಕಮ್ಮ ನೀನು ಇಲ್ಲಿದ್ದೀಯಾ, ಯಾಕೆ ಇಲ್ಲಿದ್ದೀರಾ ಅಂತ ಕೇಳ್ತಾರೆ. ಆಗ ಭಾವನಾ ಏನಿಲ್ಲಪ್ಪ ಹಾಗೆ ಅಂತ ಹೇಳೋಷ್ಟರಲ್ಲಿ ಹಳೇಂದ್ರು ಯಾಕೆ ಈ ಥರ ಮಾಡಿದ್ರಿ, ನೀವು ಯಾಕೆ ಆ ಥರ ಕೆಲಸ ಮಾಡೋಕ್ಕೋಗಿದ್ರಿ, ಏನಿದು, ಏನಾಗಿದೆ, ಒಂದು ಮಾತಾದರೂ ನಮ್ಗೆ ಹೇಳಿ, ಯಾಕೆ ಈ ಥರ ಅಂತ ಹೇಳ್ತಾರೆ. ಭಾವನಾ ಹಳೇಂದ್ರೆ ಏನು ಕೆಲಸ ಮಾಡೋಕ್ಕೋದ್ರು ಗೊತ್ತೇನಮ್ಮ ನಿನಗೆ ಅಂತೇಳಿ. ಹೇಳಿಯಪ್ಪ ಏನು ಕೆಲಸ ಮಾಡೋಕ್ಕೋಗಿದ್ರು ಅಂತ ಕೇಳ್ತಾರೆ ಭಾವನಾ. ಆಗ ಹಳೇಂದ್ರು ಮೂಟೆ ಹೊರ್ತಾಯಿದ್ರಮ್ಮ, ಅದನ್ನು ನೋಡಿಬಿಟ್ಟೆ ನಂಗೆ ಕೂಲಿ ಕೆಲಸ ಅಮ್ಮ, ಮೂಟೆ ಹೊರೋದು ಕೂಲಿ ಕೆಲಸ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಆಗ ಹಳೇಂದ್ರ ನೀವ್ಯಾಕೆ ಈ ಥರ ಮಾಡೋಕ್ಕೋದ್ರಿ, ಏನಾಯಿತು, ಯಾಕೆ ನೀವು ಇಲ್ಲಿದ್ದೀರಾ, ನೀವ್ಯಾಕೆ ಆ ಥರ ಕೆಲಸ ಮಾಡೋಕ್ಕೋಗಿದ್ದು, ನಂಗೆ ಯಾವುದೂ ನಂಬೋಕ್ಕಾಗ್ತಾಯಿಲ್ಲ ಹೇಳಿ ಅಂತ ಹೇಳ್ತಾರೆ. ಆಗ ಮಾವ ಅದೇನಾಯ್ತಂದರೆ ಅಂತ ಹೇಳ್ತಾರೆ. ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು ಅದೆಲ್ಲ ಅಜ್ಜಿ ಗೊತ್ತಾಗಿ, ಅಜ್ಜಿ ಈ ಕ್ಷಣದಿಂದ ನೀನು ಈ ಮನೇಲಿ ಇರಬಾರ್ದು, ಹೋಗಿ ಆಚೆ ಅಂತ ಭಾವನವ್ರಿಗೆ ಹೇಳಿದರು. ಭಾವನಾ ಅವ್ರು ಆಚೆ ಹೋಗೋದಾದರೆ ನಾ ಅವ್ರ ಗಂಡ, ಅವ್ರ ಜೊತೆನೇ ನಾನು ಆಚೆ ಹೋಗ್ತೀನಿ ಅಂತ ಹೊರ ಬಂದ್ವಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೇಳ್ಬಿಟ್ಟಾಗ ಅವ್ರು ತುಂಬ ಮನಸ್ಸಿಗೆ ನೋವು, ಯಾಕಮ್ಮ ನಿನ್ನ ಪಾಲಿಗೆ ನಾನು ಇದ್ರಿಕಿಲ್ವ, ನಿನ್ನಪ್ಪ ನೆನಪಾಗಲಿಲ್ವ, ನೀವು ಮನೆಯಿಂದ ಆಚೆ ಬಂದು ನಮ್ಮ ಮನೆಗೆ ಯಾಕೆ ಬರಲಿಲ್ಲ ಹೇಳಿ, ನಮ್ಮ ಮನೆಗಾದರೂ ಬರ್ಬೋದಿತ್ತಲ್ವ, ಇಷ್ಟು ಇಷ್ಟು ಬೇಗ ನಿನ್ನಪ್ಪ ನಿಂಗೆ ದೂರ ಆದಮ್ಮ ಅಂತ ಕೇಳ್ತಾರೆ. ಹಾಗೇನಿಲ್ಲಪ್ಪ, ಅದ್ರ ಸಲುವಾಗೆಲ್ಲ ಸುಮ್ಮನೆ ಎಲ್ಲರಿಗೂ ನೋವು ಕೊಡೋದು ತೊಂದರೆ ಕೊಡೋದು ಇಷ್ಟ ಇದ್ರಿಕ್ಕಿಲ್ಲಪ್ಪ ಅಂತ ಹೇಳ್ತಾರೆ. ಈ ಒಂದು ಕೆಲಸನ ನೋಡಿಬಿಟ್ಟು ತುಂಬ ಮಾನಸಿಕವಾಗಿ ನೊಂದ್ಕೊಂಡಿದ್ದಾರೆ ಭಾವನವರಪ್ಪ. ಭಾಳ ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊ, ತಂದೆ ಅಂದರೆ ಹಾಗೆ ಅಲ್ವಾ, ಭಾವನಾ ಅವ್ರ ತಂದೆ ಕೂಡ ತುಂಬ ಮಕ್ಕಳ ಮೇಲೆ ಜೀವ ಅಂಥದ್ರಲ್ಲಿ ಆ ವಿಷಯ ಕೇಳಿ ನೋವಾಗುತ್ತೆ. ಇಲ್ಲ ಅಪ್ಪ, ನೀವೇನೂ ನೋವು ಪಟ್ಕೋಬೇಡಿ ಅಂತ ಹೇಳ್ತಾರೆ. ಈ ಕಡೆ ಸಿದ್ದು ಅವರು ಕೂಲಿ ಕೆಲಸ ಮಾಡೋಕ್ಕೆ ಹೋದ್ರಲ್ಲ ನನ್ನ ಸಲುವಾಗಿ, ನಾನು ಕಟ್ಕೊಂಡಿರೋ ಹೆಂಡತಿ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕೂಲಿ ಕೆಲಸ ಮಾಡೋಕ್ಕೆ ಹೋದ್ರಲ್ಲ, ಅದು ಕೂಡ ತುಂಬ ಅವ್ರಿಗೆ ಅವ್ರ ಮೇಲೆ ಪ್ರೀತಿ ಅಂತೂ ಉಂಟಾಗಲಿಕ್ಕೆ ಕಾರಣ ಆಗಿದೆ. ಈಗ ಸಿದ್ದೇಗೌಡರು ಮತ್ತು ಭಾವನಾ ಅವರು ಒಂದಾಗಕ್ಕೆ ಇದು ಒಂದು ಒಳ್ಳೆ ಚಾನ್ಸ್ ಅಂತ ಹೇಳ್ಬೋದು. ಇವರು ಕೂಡ ಇಬ್ಬರು ಆದಷ್ಟು ಬೇಗ ಒಂದಾಗಲಿ. ಲಕ್ಷ್ಮೀ ನಿವಾಸದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.